ನೀ ಕುಂದ್ರ ಬಾಯಿಲೆ ಬರ್ಲಕ್ ಡಿಂಗ್ರ ಬಿಲ್ಲಿ ಅದು ಏನ್ ಮಾಡ್ತಾಳ ನೋಡ್ತಾನಿ.
ಆರಾಮದಿರತ್ಕಮ್ಮ? ಒಬ್ರೇ ಬಂದ್ಬಿಟ್ರಲ್ಲ. ಆ ಹುಡುಗನ 4 ದಿನ ತಂದ್ ಬಿಟ್ಟಿದ್ರ ಅಕ್ಕಿತ್ತಪ್ಪ. ಮದ್ವಿ ಮನಿ ಓಡಾಡ್ತಿತ್ತ ಪಾಪ. ಒಂಥರ ಮನ್ಯಾಗ ಹುಡುಗರಿದ್ರ ಮನಿ ತುಂಬಿದಂಗ ಅನಸ್ತತಿ. ಅಣ್ಣಗೆ ಹೇಳಿದ್ದೆ, ಅಣ್ಣನು ಮನ್ ಫೋನ್ ಹಚ್ಚಾಗ ಅಂದ ಹುಡುಗ ಬರ್ಬೇಕನ್ನಕತ್ತವ ಅಂತೇಳಿ. ನಾನ್ ಹಂಗಾರ ಕರ್ಕೊಂಡ್ ಬರ್ತಾರ ಅಂತೇಳಿ ಮಾಡಿದ್ದೆ. ಯಾಕತ್ಕಮ್ಮ ಕರ್ಕೊಂಡ್ ಬರ್ಬೇಕು ಬೇಡ್ರಿ?
ಅಯ್ಯ ಕರ್ಕೊಂಡ್ ಬರ್ಬೇಕು ಬೇಡ್ರಿ ಅಂತ ನೀ ಅಂತೀಯವ, ಆದ್ರ ಹುಡುಗನ್ ಸಾಲಿ ಆಮೇಲೆ ಒಂಥರ ಹೆಂಗಂದ್ರ ಎಲ್ಲ ಯಾರು ಎಲ್ಲ ಇರ್ಬೇಕು ಅಲ್ಲೇ ಇದ್ರೆ ಚಂದ ಬಿಡ, ಅದಲ್ಲೇ ಇರ್ತತಿ. ಮತ್ತೆ ಇಲ್ಲಿ ಬಂದು ಹೊಳ್ಳ ಬಳ್ಳ ಇಲ್ಲೇ ಬರ್ತಾನೆ ಇಲ್ಲೇ ಬರ್ತಾನೆ ಅನ್ನಕತ್ತ ಅಂದ್ರೆ ಏನ್ ಮಾಡೋದು? ಅದಕ್ಕೆ ಅದೊಂದಾತ. ಆಮೇಲೆ ಈ ಬೇಡಪ್ಪ ಇರ ಅಲ್ಲೇ ಅಂತ ಅಂದೆ ಅಷ್ಟೇ. ಅಲ್ಲ ಹಂಗ ಒಂದ್ ಮಾತು ಕೇಳ್ತೀನಿ, ಹಬ್ಬಕ್ಕೆ ಹುಡುಗ ಅಲ್ಲ ಹಬ್ಬಕ್ಕಂತ ನಾನು ನೋಡ ನನಗೆ ಯಾಕೆ ಬಾಯಾಗ ಹಬ್ಬ ಅಂತ ಏನ ಅಲ್ಲ, ಆ ಹುಡುಗ ಮದ್ವಿಗೆ ಕಳ್ಸ್ಬೇಕು ಬೇಡ ಕಳ್ಸ್ಬೇಕು ಬೇಡ ಅಂತೀರಿ. ಮೊನ್ನೆ ಜವಳಿ ಹಾಕಿಸಿದಾಗ ನೀವೆಲ್ಲರೂ ಸೀರೆ ಅರಿವಿ ಚೂಡಿದಾರ ಬೇಕಾದ್ದು ತಗೊಂಡಿರಿ ಹೌದಾ? ಆ ಹುಡುಗ ಒಂದ್ ಜೋಡಿ ಹಂಗೆ ತರ್ಬೇಕು ಬೇಡ ಮತ್ತೆ ತಂದೆ ಇಲ್ಲ.
ಅಯ್ಯ ಅತ್ತಿಗೆಮ್ಮ, ದೊಡ್ಡವರಿಗೆ ತಂದೈತಿ, ಆ ಹುಡುಗ ಬಿಟ್ಟು ಬರ್ತತೇನ್ರಿ? ಅಯ್ಯೋ ನಮ್ ಲಕ್ಷ್ಮಿಗೆ ಹೇಳಿದ್ದೆ, ಆ ಹುಡುಗಗ ನೋಡುವ ಅದ್ ಎಂತದ್ ಬರ್ತತೆ ಏನ, ಚಲೋದೊಂದ್ ಜೊತೆ ಚಲೋದ ತಗೊಂಡ್ ಬಾ ಅಂತ ಹೇಳೇನಿ. ಮತ್ತೆ ಯಾಕಂದ್ರ ನಾವು ಹೋಗಿದ್ ಸೀರೆ ಅಂಗಡಿ, ಆಮೇಲೆ ಅಲ್ಲಿಂದ ಬಂಗಾರದ ಅಂಗಡಿಗೆ ಹೋದ್ವಿ, ಬಾಂಡದ ಅಂಗಡಿಗೆ ಹೋದ್ವಿ. ಅವತ್ ನಮ್ ಹುಡುಗರ ಅಂಗಡಿಗೆ ಹೋಗಿ ಅಂಗಿ ತಗೊಳಕ ಆಗ್ಲಿಲ್ಲ. ಇನ್ನ ಅಲ್ಲೇ ಯಾವ ಈ ಗಂಗಾವತಿ ಇಂತಲ್ಲೆಲ್ಲ ಇರೋದಿಲ್ಲಲ್ರಿ ಗಂಡು ಅರಿವಿ, ಅವಕ್ಕಂತ ಮತ್ತೊಂದ್ ಅಂಗಡಿಗೆ ಹೋಗ್ಬೇಕಿತ್ತು. ಅದಕ್ಕೆ ನಾ ಅಂದೆ ಮದ್ವಿಗೂ ಹೆಂಗಿದ್ರು ಟೈಮ್ ಐತಿ, ಅದ್ರಾಗ ಮೇನ್ ಏನಾಗಿಬಿಡ್ತೈತಿ ಅಂದ್ರೆ ಈ ಹುಡುಗರು ನೋಡಾಕ ತೆಳ್ಳಗ ಸಣ್ಣ ಹೋದವು ಅಂತ ನಾವ್ ಅನ್ಕೊಂತೀವಿ, ಬಟ್ ಅಂಗಿ ಏನಾಗ್ಬಿಡ್ತೈತ್ರಿ ಅಂಗಡಿಯಾಗ ನಾವ್ ಒಂದ್ 5 ವರ್ಷದ ಕೊಡ್ರಿ 6 ವರ್ಷದ ಕೊಡ್ರಿ ಅಂತ ಹೇಳಿ ತಗೊಂತೇವೆ. ಈಗಿನ ಮಕ್ಕಳ ವಯಸ್ಸಿಗೆ ಅವ್ರು ಬೆಳೆದಿದ್ದಕ್ಕೂ ಸಂಬಂಧನೇ ಇರೋದಿಲ್ಲ. ಎತ್ತ ಬೇಕ ತಡ್ಡ ದಿಡ್ಡಿ ಬೆಳೆದ್ ಬಿಟ್ಟಿರ್ತಾರ. ಹಂಗಾಗಿ ಬಾಳ ಒಂಥರ ಅಜ್ಗಜಂತ್ರ ಆಗ್ಬಿಡ್ತೈತ್ರಿ. ಮತ್ತ ತಂದು ನೋಡಿ ಹಾಕಿ ಆಮ್ಯಾಗ ಹೊಳ್ ಕೊಡಕ್ ಬೇರೆ ಹೋಗ್ಬೇಕು. ಅದಕ್ಕೆ ಅಣ್ಣಗೆ ಅಂದಿದ್ದೆ ಮೊನ್ನೆ, ಅಣ್ಣೇನಂದ ಹುಡುಗ ಬರ್ತಾನಂತ ಅಂದ್ಬಿಟ್ಲೆ, ಅಯ್ಯ ಚಲೋ ಆತಣ್ಣ ಕರ್ಕೊಂಬ ಹಂಗಾರ, ಇಲ್ಲ ಕರ್ಕೊಂಡೋಗಿ ಅರ್ಬಿ ಕೊಡಿಸ್ಬೇಕನ್ನ ಲೆಕ್ಕಕ್ಕೆ ಇದ್ದಿದ್ದೆ, ಅವ್ನ್ ಬಿಟ್ಟು ಬರ್ತೇವೇನ್ರಿ?
ಏನವ ಕೇಳ್ತಿದ್ದಂಗ ಇದೊಂದು ಹೇಳಾಕತ್ತಿ, ಹೋಗ್ಲಿ ಬಿಡು ನಂಬ್ತೇನಿ. ಅಯ್ಯ ನಂಬ್ತೇನಿ, ನಂಬ್ಲೇಬೇಕು. ಹಾ ನಂಬ್ತೇನೆ ಅಂದ್ರೆ ಅಲ್ಲ, ನಂಬ್ಲಿಲ್ಲ ಅಂದ್ರೆ ನಿನ್ನ ಇಷ್ಟ ಬಿಡು. ಯಾಕ ಆಗಂಗಿಲ್ಲ ನೋಡ್ ತರಂಗಿಲ್ಲ ನೋಡ್ ತರಕ್ ಆಗೋದಿಲ್ಲ ಅಂದ್ರೆ ಏನ್ ಗಲಿಗಾಗ್ತಿದ್ದೆ ನಮ್ಮನ್ನ? ಕತಿವ ನಿಂದೊಂದು ತಗ ಏನ್ ಜಗಳ ಗಿಗಳ ತೆಗ್ಯಾಕ ಬಂದಿಯಾ ಹೆಂಗೇನ್ ಆರಾಮ್ ಮಾತಾಡಕ್ ಬಂದಿಯ? ನಮ್ಗೆ ಎದಕ್ ಬೇಕ್ರಿ ಅಮ್ಮ ಜಗಳ ತೆಗಿಯೋದು? ಆ ಜಗಳ ತೆಗಿಯಕ್ ನಾ ಯಾರು ಹೇಳ್ರಿ, ನಂಗೆ ಏನ್ ಅಧಿಕಾರ ಐತ್ರಿಪ್ಪ ಜಗಳ ತೆಗಿಯಕ? ಅಲ್ಲ ಮತ್ ನಾ ಜಗಳ ತೆಗ್ದೇನೆ ಅಂತ ಅಣ್ಣಗೇನಾರ ಇಲ್ಲಿಂದ ಫೋನ್ ಹೋತಂದ್ರ ಅಣ್ಣ ನನ್ನ ಮತ್ತೆ ಅಲ್ಲಿ ಮನ್ಯಾಗ ಇಟ್ಕೊಳ್ಳೋದಿಲ್ಲ. ಊರ ಹೊರಗೆ ಒಂಟುಟ್ಲೆ ಓಡಿಸ್ತಾನಪ್ಪ. ಅಷ್ಟು ಧೈರ್ಯ ಅವಂಗಿದ್ದಿತ್ತಂದ್ರೆ ಇಷ್ಟು ವರ್ಷದಾಗ ಇದು ಯಾಕೆ ಹಿಂಗಾಕಿತ್ತು? ಹಂಗೇನು ಊರು ಉಂಟುಂಟ್ಲೆ ನಾನು ಅವನೇನು ಊರ್ ಬಿಟ್ಟು ಏನು ಓಡ್ಸಲ್ಲ ನಿನ್ನ, ಏನು ಅವನ ಊರ್ ಬಿಟ್ಟು ಹೋದ್ರೆ ಹೋಗ್ಬೇಕಟ್ಟೆ. ಹೇಳಿ ಏನಾತೀಗ? ಇದು ಆರಾಮದಿರಲ್ಲ? ಏನು ಸುಮ್ಮನೆ ಬಂದೆ ಏನಾರ ಕೆಲ್ಸ ಇತ್ತನವ? ಇಲ್ಲ, ಅದು ಏನಾಗಿತ್ತಂದ್ರೆ ಕಿವ್ಯಾನು ಮತ್ತೆ ಸೀರೆ ಕೊಡ್ಸ್ಯಾರ ಅಂತ ಸುದ್ದಿ ಗೊತ್ತಾತು. ಅಲ್ಲ ಅವ್ರ ಹೇಗ ಅಂದ್ರೆ ಅದಕ್ಕೆ ಅಲ್ಲ ಕಿವ್ಯಾನು ಸೀರೆ ಎಲ್ಲ ಹೆಂಗದಾವ ನೋಡೋಣ. ಅಲ್ಲ ಆದ್ರೂ ನನಗೊಂದು ಮಾತು ಹೇಳಾರ್ದ ಕೇಳಾರ್ದ ಹೆಂಗೆ ಬಂದು ಕೊಡ್ಸ್ಯಾರ ಅಂತ ಒಂಚೂರು ನೋಡೋಣ ಅಂತ ಹೆಂಗದಾವ ಅಂತ ತೊಂಬರ್ತಿ. ಯಾರ ನಿನ್ ಗಂಡ ಅನ್ನ? ಹಾ ಅವರೇ ಅಂದಿದ್ದ. ಮತ್ತಲ್ಲ ಲಡ್ದು ಲಟೆನಗ ಇಲ್ಲಿ ಬಂದು ಹೆಂಡತಿಗೆ ಹೇಳ್ಬೇಡ್ರಿ, ಹೆಂಡತಿ ಗೊತ್ತೇ ಇಲ್ಲ ನಾನು ನಂಗೆ ನಾಟಕ ಮಾಡಿ ಕೊಡಿಸೋದ, ಅಲ್ಲಿ ಬಂದು ನಿಂಗೆ ಹೇಳೋದಿತ್ತಂದ್ರೆ ನಿನ್ನ ಕರ್ಕೊಂಡ ಬರ್ಬೋದಿತ್ತಲ್ಲ.
ಏನಪ್ಪ ಒಟ್ಟು ಆದ್ರೂ ವಿಚಾರಗಳು ಗೊತ್ತಾಕಿರ್ತಾವ್ರಿ. ಗಂಡ ಏನ್ ಮಾಡ್ತಾನ, ಎಲ್ಲೊಕ್ಕತ್ ರೊಕ್ಕ, ಕಷ್ಟಪಟ್ಟು ದುಡ್ದಿರ್ತೇವೆ ನೋಡ್ರಿ. ಎಲ್ಲೊಕ್ಕತ್ ರೊಕ್ಕ ಅಂತೇಳಿ ಗೊತ್ತಾಗ್ಬಿಡ್ತತಮ್ಮ. ಹಂಗೇನ್ ಗೊತ್ತಾಗ್ಲಾರ್ದಂಗೆ ಏನ್ ಇರಲ್ಲ.
ಇದೆ ನೋಡ್ರಿ ಅತ್ತಿಗೆಮ್ಮ, ಕಿವಿ ಅಂದ ಇದು ಸೀರೆ.
ಅಬಾ ಬಾ ಬಾ ಬಾ, ಒಳ್ಳೆ ಗಟ್ಟುಳು ಅದಾವಲ್ಲ. ಕಿವ್ಯಾನು ಭಾರಿ ಅನಗಡದವು, ಚಂದು ಅದಾವು. ನನ್ನ ಮಗಳಂತೆಲ್ಲೂ ಇಂಥವಿಲ್ಲ ಬಿಡು. ಸೀರಿನೂ ಅಷ್ಟೆ, ಇಡ್ಲೆ ಬಿಡ್ಲೆ ಅನ್ನಂಗ, ಇಡ್ಲೆ ಉಡ್ಲೆ ಅನ್ನಂಗ ಐತಿ ಸೀರೆ, ಭಾರಿ ಐತ್ ಬಿಡು. ಭಾರಿ ಚಂದ ಅದಾವ ಶಾಂತವ, ಮಸ್ತ್ ಅದಾವ ಸೀರೆ ಆತು, ಕಿವ್ಯಾಂದ ಆತು, ಮಸ್ತ್ ಐತಿ. ನನ್ನ ಮಗಳಂತೆಲ್ಲೂ ಇಂಥವಿಲ್ಲ ನೋಡು. ಏನ್ ಮಾಡ್ಬೇಕು? ಹಾ ಅಲ್ಲ, ಇನ್ನು ನೀನೆ ನೀ ಲಕ್ಷ್ಮಿಗಾದ್ರೆ ಇನ್ನು ಇವ್ರಾರ ತಗೊಂಬಂದ್ರ, ನನ್ನ ಮಗಳಿಗೆ ಯಾರು ತರ್ಬೇಕು ಹೇಳು?
ಇಲ್ಲ ಅತ್ತಿಗೆಮ್ಮ, ಅಣ್ಣ ತಂದಿದ್ದು ಒಂದೇ ಜೊತೆ ಕಿವ್ಯಾನ್ ಅಲ್ಲ ಲಕ್ಷ್ಮಿಗೆ. ಲಕ್ಷ್ಮಿ ಮೂರ್ ಜೊತೆ ಕಿವ್ಯಾನ್ ತಂದೇವ್ ನಾವು. ಆಮೇಲೆ ನಕ್ಲೆಸ್ ತಂದೇವಿ, ಲಾಂಗ್ ನಕ್ಲೆಸ್ ಐತಿ, ತಾಳಿ ಚೈನ್ ಐತಿ, ಆಮೇಲೆ ಇದು ಏನದು ಚಲೋ ಚಲೋ ಸೀರಿ, ಚೂಡಿದಾರ ಎಲ್ಲ ತಗೊಂಡಾಳ ನೋಡ್ರಿ. ಮದ್ವಿಗೆ ಇಂಥದಿಲ್ಲ ನಂಗಿಲ್ಲ. ಮತ್ತೆ ಅವಕ್ಕೆ ಮ್ಯಾಚಿಂಗ್ ಲಂಗ, ಮತ್ತೆ ಒಳಗೆ ಹಾಕೊಳ್ಳುವು ಏನೇನ್ ಏನೇನೇ ಎಲ್ಲ ಎಲ್ಲ ಮತ್ತೆ ಅವ್ನ ಇಟ್ಕೊಂಡು ಹೋಗಕ ಹೊಸ ಹೊಸ ಸೂಟ್ಕೇಸು, ಆಮ್ಯಾಗ ಏನದು ಹೊಸ ಬ್ಯಾಗು ಅವೆಲ್ಲ ತಗೊಂಡಾಳ್ರಿ ಆಕಿ. ಯಾಕಂದ್ರೆ ದೊಡ್ಡ ಮನ್ತನಕ್ಕೆ ಸೊಸೆಯಾಗಿ ಹೋಗಕಿ ಮತ್ತೆ ಅಂತ ಇಂಥ ಹಾಕೊಂಡು ಹೆಂಗಿರ್ತಾಳ, ಅದಕ್ಕೆಲ್ಲ ಎಲ್ಲ ಸಹಾಯ ಸುದ್ದ ತಂದತ್ರಿ. ಅದ್ರಾಗ ಅಣ್ಣನ ಕೊಡ್ಸಿದ್ನಲ್ಲ, ಇವು ಆಕಿಗೆ ಬರ್ತಾವ ಬಿಡ ಅಂತ ಇಟ್ಟಿರೋದು. ನಾ ಬ್ಯಾಡ ಅಂದೆ ನೋಡ್ರಿ ಅವಂಗ. ಮತ್ತೆ ಅವನ ಇಲ್ವಾ, ನನ್ನ ಸೊಸಿಗೆ ನಾ ತರ್ತೇನೆ ಅಂತ ತಂದ.
ಅಲ್ಲ, ನನ್ನ ಮೊಮ್ಮಗಳಿಗೆ ತಗೊಂಬಂದವ ನಿನ್ ಗಂಡ ಕಿವ್ಯಾನು, ಇನ್ನ ತನ್ನ ಮಗಳಿಗೆ ತರ್ಲಾರ್ದಂಗಿರ್ತಾನ. ಈಗ ಏನ್ ಹೇಳಕ್ ಬಂದಿ? ನಿನಗೆ ಹೇಳಾರ ತಂದಿದ್ದಕ್ಕೆ ಸಿಟ್ಟು ಬಂದತನ? ಹಾ, ನೀವ್ ಹಿಂಗ್ ಬಾಯಿ ಬಿಟ್ಟು ಕೇಳ್ತೀರಿ ಅಂತ ಹೇಳ್ತೇನೆ ನೋಡ್ರಿ. ಹೌದು, ಸಿಟ್ಟು ಬರ್ತತಿ, ಯಾಕೆ ಬರುದಿಲ್ರಿ? ಹೌದಿಲ್ಲ, ಸಿಟ್ಟು ಬರ್ತತಿ. ನೀವ್ ಏನ್ ತಂದಿರಿ ಹೇಳ್ರಂಗಾರ ನೋಡೋಣ. ನನ್ನ ಮಗಳ ಮದ್ವಿಗೆ ನೀವೇನ್ ತಂದ್ರಿ? ಏನು ತರ್ಲಿಲ್ಲ. ಫಸ್ಟ್ನೇಕ್ ಮದ್ವಿ ಮಾಡಿದಾಗೂ ತಂದಿಲ್ಲ, ಎರಡನೇಕ್ ಮದ್ವಿ ಮಾಡಿದಾಗೂ ತಂದಿಲ್ಲ. ಮತ್ ನನ್ ಗಂಡ ನೋಡಿದ್ರೆ ಲಕ್ಷ ರೂಪಾಯಿ, 1.5 ಲಕ್ಷ ರೂಪಾಯಿ ಸಾಮಾನ್ ಆತಿದ. ಬಂಗಾರ ನೋಡಿದ್ರೆ 1,20,000 ರೂಪಾಯಿ ಆಗೈತವ. ಮತ್ ಮ್ಯಾಗ ಇದೊಂದು ಸೀರೆ. ಯವ್ವ ತಾಯಿ, 1.5 ಲಕ್ಷ ರೂಪಾಯಿ ಎಲ್ಲೇ ಯವ್ವ ತಾಯಿ? ಆ ಅಲ್ಲ, ಆತ್ 1 ಲಕ್ಷ ರೂಪಾಯಿ ಲೆಕ್ಕ ಹಿಡಿಯನ. ಆದ್ರೂ ನಾವೇನ್ ಕೊಡ್ಸಂದಿದ್ದಿಲ್ಲವ. ಏನು ಹೊಲ ಮಾರಿ ಹೌದನ್ನಂಗ ಮಗಳ ಮದ್ವಿ ಮಾಡಕತ್ತ ನನ್ನ ಮಗ ಇಷ್ಟೆಲ್ಲ. ಮತ್ತೆ ಆ ಮಗಳಿಗೆ ತಂದು ಈ ಮಗಳಿಗೆ ಇದು ಮಾಡಿ, ಇನ್ನು ಇದೇ ನಿಮ್ಗೇನು ಕಿವ್ಯಾಂದ ಏನು ಯಾರಿಗೆ ಇಲ್ಲಿ ತರಬ್ ನಿಂತಿದ್ದಿಲ್ಲ. ನಿನ್ ಗಂಡಗ ಬ್ಯಾಡ ಅಂತೇಳಿ ಹೇಳಿದ್ವಿ, ಅವನ ಕೊಡಿಸ್ಬೇಕನ್ನೋ ಪ್ರೀತಿಲೇ ಕೊಡ್ಸ್ಯಾನ. ಅವಂಗ ಒಂದು ಸೊಸಿ ಅನ್ನೋ ಒಂದು ಇದು ಅಲ್ಲ, ಹಂಗಾಗಿ ತಂದಾನ ಪಾಪ. ಅದ ನಿನಗೆ ಸಿಟ್ಟು ಬಂತ ಕಾಣ್ತತಿ. ಅಲ್ಲ, ನಾನು ನಮ್ಗೆ ನಿಮ್ಮ ಮಗಳಿಗೆ ತರಕ ಯವ ನೀವು ಏನು ಕಡಿಮೆ ಮಾಡಿರಿ? ಎಲ್ಲ ನಿಮ್ಗೆಲ್ಲ ತರುವಷ್ಟು ದೇವರ ಶಕ್ತಿನ ಕೊಟ್ಟಾನಲ್ಲ, ನಾವೆಲ್ಲಿಂದ ತರಕ್ ಹೋಗೋಣ? ನಮ್ದ ಅಟ್ಟ ಕಟ್ಟ ನಮ್ದ ಹತ್ತಿ ಬಾರಿಸ್ತಿತ್ತು. ಆತ, ನೀವು ಹಿಂಗೆ ಅಂತೀರ ಅಂದ್ರೆ ನಾನು ಕೇಳ್ತೀನಿ. ಅಲ್ಲ ಶಾಂತ, ಈಗ ನೀನು ಭಾಳ ಮಂದಿ ಮುಂದೆ ಹೇಳಿರ್ತಿ ಬಿಡಿ, ಇಲ್ಲೇನು ಹೇಳಂಗೇನಿಲ್ಲ. ನಮ್ಮ ಅತ್ತಿಗೆಮ್ಮ ಗೊತ್ತಿಲ್ಲ, ನಮ್ಮ ಅತ್ತಿಗೆಮ್ಮ ಗೊತ್ತಿಲ್ಲ. ಅಲ್ಲ, ನನ್ನ ನಿಮ್ಮ ಅಣ್ಣ ಬಂದು ನಾನು ಕೆಟ್ಟ ಮಾಡಿ ಏನು ತರ್ಬೇಕು ತಂದು ಕೊಟ್ಬಿಟ್ಟ ಆತ. ಈಗ ನೀ ಏನ್ ತಂದಿಯವ? ನೀ ಏನ್ ತಂದಿ ಹೇಳು.
ಅತ್ತಿಯಮ್ಮ, ನಾ ಅವಂಗ ತಗೊಂಬ ಅಂತ ಹೇಳಿಲ್ರಿ. ಆ ಬ್ಯಾಡ ಅಂತ ಹೇಳಿದ್ರು ಅಣ್ಣನ ತಂದು ಕೊಟ್ಟಾನ. ಈಗೂ ಏನ್ ಕಾಲ್ ಮಿಂಚಿಲ್ಲ, ತಗೊಂಡ್ ಹೋಗ್ರಿ ನೀವು ಅವನ್ನ. ಏನ ತಗೊಂಡ್ ಹೋಗ್ರಿ. ನಾವೇನೇ ನಮ್ಗೇನ್ ಬೇಕಂತ ಯಾವ ಆಸೆನೂ ನಾವು ಮಾಡಿಲ್ಲ. ಅವಾಗಾದ್ರೂ ಅಣ್ಣ ನಾ ತಯಾರಾಗಲ್ಲ ಅಣ್ಣ, ನಾವು ಅಲ್ಲ, ನಾ ಬ್ಯಾಡ ಅಂತ ಹೇಳಿದೆ. ಅವನ ತಗೊಂಬಂದ್ ಬಂದು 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 ಓಟ ಓಟ ಹಚ್ಚಿ ಕೊಟ್ಟಿದ್ದ. ಏನ ಬ್ಯಾಡ ಅಂದೆ ನಾನು, ಏ ತವ್ರ ಮನಿದ ಅಷ್ಟು ಅಧಿಕಾರ ಇಲ್ಲ ನಾವ, ತಗೋ ತಗೋ ಅಂತೇಳಿ ಅವ ಅಂದಿದ್ದಕ್ಕ ನಾನು ಇದು ಮಾಡಿದ್ದೆ. ಏನ
ಅಂತಾರ ಬಿಡವ ನಿಮ್ಮ ಅಣ್ಣ, ನಿಮ್ಮ ಅಣ್ಣ ಅನ್ಲಾರ್ದೆ ಯಾವ್ದೈತಿ ಎಲ್ಲ ಅಂತಾನ. ಆದ್ರ ಒಟ್ಟ ವಿಚಾರ ಮಾಡ್ಬೇಕಾಕತ್ತಲ್ಲ. ನಾವು ದುಡಿಯೋದು ಯಾರಿಗೆ ಹೇಳುವ? ನಮ್ಮ ಕಡೆ ರೊಕ್ಕ ಭಾಳ ಐತೆನ? ನಮ್ಗೇನ್ ದುಡ್ದಾಕ ಗಣ ಮಕ್ಳು ಅದಾವನ? ಏ ನೀ ಅದನ್ನ ಒಯ್ಯಿ, ಏನ ಕಿವ್ಯಾಂದು ಒಯ್ಯಿ, ಇದನ್ನು ಒಯ್ಯಿ.
ಬೇಡ, ಸುಮ್ಮನೆ ಯಾಕ ಪಾಪ, ಬೇಡ ಒಯ್ಯಿ. ಇದು ಶಾಂತ, ನಿಮ್ಮ ಅಣ್ಣಗ ಒಂದು ಫೋನ್ ಹಚ್ಚಿ, ನಿಮ್ಮ ಅಪ್ಪ ನಿಮ್ಮವನ ಆಸ್ತಿ ಒಳಗ ನಿನಗೇನು ಪಾಲ್ಗಡಿ ಬರ್ಬೇಕು ಅದನ್ನ ಕೇಳಿಸ್ಕೊ. ಏನ ಬೇಡ, ಈ ಕಿವ್ಯಾಂದು ಬೇಡ, ಈ ಸೀರೆನೂ ಬೇಡ, ಪಾಲ್ಗಡಿ ಏನು ಬರ್ಬೇಕು ಅದನ್ನ ಕೇಳಿಸ್ಕೊ. ಇಸ್ಕೊಂಡು ಏನು ಇಂಥ 10 ಜೊತೆ ಕಿವ್ಯಾನು ಆದ್ರೂ ತರ್ಬೋದು, ಇಂಥವು 20 ಸೀರೆ ಆದ್ರೂ ತರ್ಬೋದು. ನೀನು ಅದೇನು ಎಷ್ಟು ಎಕರೆ ಹೊಲ ಐತೆ ನೋಡಿ ನಿಮ್ಮ ಅಣ್ಣಂದು, ಅದ್ರಾಗ ನಿನಗೆ ಎಷ್ಟು ಎಕರೆ ಬರ್ಬೇಕು, ಅವ್ನ್ಗೆ ಎಷ್ಟು ಉಳಿಬೇಕು, ಆಮೇಲೆ ಬೇರೆ ಎದ್ರಾಗ ಏನೇನೈತೆ ನೋಡು, ಅದನ್ನ ಪಾಲ್ಗಡಿ ಮಾಡಿ ಮೊದಲು ಇಸ್ಕೋ ಅದನ್ನ.
ಅಯ್ಯೋ ದೇವ್ರೆ, ನಾನು ಇದನ್ನ ವಿಚಾರನೇ ಮಾಡ್ಲಿಲ್ಲಲ್ಲ. ಅಯ್ಯೋ, ನಾನೇ ಎತ್ಕೊಟ್ಟಂಗಾತಲ್ಲಪ್ಪ.
ಹೌದತ್ಕೆಮ್ಮ, ನೀವು ಏನ್ ಪಾಲ್ ಬರ್ಬೇಕಲ್ಲ ನೀವು ಇಸ್ಕೊಂಬಿಡ್ರಿ. ಈ ಕಿವ್ಯಾಂದ ಸೀರೆ ನೀವು ಒಯ್ರಿ.
ಹಾ, ನೀವು ಹೇಳಿದ್ದು ಬರಬರಿ, ಹಂಗ ಮಾಡ್ತೇನೆ, ಅಣ್ಣಗ ಫೋನ್ ಹಚ್ಚಿ ಕೇಳ್ತೇನೆ.
ಅಲ್ಲ ಶಾಂತ, ಇದನ್ನ ಒಯ್ದ್ ನಾನು ಏನ್ ಮಾಡ್ಲಿ? ಬೇಡವ, ಪಾಪ ಹುಡುಗಿ ಅಂತ ಕೊಡ್ಸಿದ್ದು, ಬೇಡ ಬೇಡ, ಒಯ್ದು ಏನ್ ಮಾಡ್ಲಿ, ಬೇಡ ಬೇಡ ಬೇಡ. ಅದು ನಾನು ಎದಕ್ ಸಿಟ್ಟು ಬಂತು ಅಂದ್ರೆ, ತಂದಿದ್ದಕ್ಕೆ ಸಿಟ್ಟು ಬರ್ಲಿಲ್ಲ, ನನಗೆ ಹೇಳಲಾರ್ದ ತಂದ್ರು ಅಂತೇಳಿ ಸಿಟ್ಟಷ್ಟೇ. ತಂದಿದ್ದಕ್ಕೆ ಸಿಟ್ಟು ಬರ್ಲಿಲ್ಲಪ್ಪ, ಪಾಪ ತಂದಿದ್ದಕ್ಕೆ ಯಾಕೆ ಸಿಟ್ಟು ಮಾಡ್ಕೊಲೆ? ಏನಾತು ತಂದ್ರ ಹೌದಿಲ್ಲ, ಸ್ವಾದ್ರ ಮಾವ ಮತ್ ಮದ್ವೆಗೆ ಒಂದ್ ಜೊತೆ ತಂದಾರಪ್ಪ, ಅದೇ ನಂಗೆ ಸಿಟ್ಟಿಲ್ಲ. ಹೇಳಾರ್ದ ತಂದ್ರಲ್ಲ ಅಂತ ಸ್ವಲ್ಪ ಬೇಜಾರಾತಷ್ಟೇ. ನೀ ಇದನ್ನ ತಂದಿದ್ದಕ್ಕೆ ಸೆಟ್ ಮಾಡ್ಕೊಂಡೇನ ಅಂತ ತಿಕ್ಕೊಂಡೇನ? ಇಲ್ಲಪ್ಪ ಇಲ್ಲ, ಅದಕ್ಕೆ ಯಾಕೆ ಸೆಟ್ ಮಾಡ್ಕೋಬೇಕು? ಸಾದ್ರ ಸೊಸಿಗೆಲ್ಲ ಕೊಡ್ಸಿರೋದೇನು ಬೇರೆ ಯಾರಿಗಾರ ಅಲ್ಲಲ್ಲ. ಇಲ್ಲ ಇಲ್ಲ, ನೀವು ಹಂಗೆಲ್ಲ ಏನು ವಿಚಾರ ಮಾಡಕ್ ಹೋಗ್ಬೇಡ್ರಿ.
ಅತ್ತಿಗೆಮ್ಮ, ವಿಚಾರ ಮಾಡಕ್ ಹೋಗ್ಬೇಡ್ರಿ ಅಂತಂದ್ರು ನಿಮ್ ಮನಸ್ನಾಗ ಏನೈತಿ ಅಂತ ನನಗೆ ಅಷ್ಟು ಗೊತ್ತಾಗಲ್ಲನ್ರಿ ಅತ್ತಿಗೆಮ್ಮ? ಹೇಳ್ರಿ ಹಂಗಾರ ನೋಡೋಣ. ಎಲ್ಲ ಗೊತ್ತಾಕೈತ್ರಿ ಅತ್ತಿಗೆಮ್ಮ, ನಾನೇನ್ ಸಣ್ಣ ಹುಡುಗಿಯಲ್ಲ, ನನಗೇನ್ ಅರೆದ್ ಯಾವ್ದು ಇಲ್ಲ. ನೀವು ಅಲ್ಲ ಬಾಳ ಒಂಥರ ಥೋ, ನನಗೆ ಇದ್ರ ಬಗ್ಗೆ ಮಾತಾಡಕ ನನಗೆ ಆಗವಲ್ತ್ ಬಿಡ್ರಿ. ಅಣ್ಣ ಕೊಡ್ಸಿದ್ದು ಸಿಟ್ಟು ಮಾಡ್ಕೊಂಡು ಬಂದು ಇಲ್ಲಿ ಜಗಳ ಮಾಡಿ ನೀವು ಇದು ಮಾಡ್ತಾ ಇದೀರಲ್ಲ, ಅದನ್ನ ಹೊಳ್ಳೊಯ್ಬೇಕು ಅಂತ ನಿಮ್ ತಲೆಯಾಗ ಐತಿ ಅಲ್ಲ, ಒಯ್ರಿ, ನನ್ಗೇನ್ ಬೇಡ, ನನ್ಗೆ ಇಟ್ಕೋಬೇಕನ್ನೋ ಯಾವ ಆಸಕ್ತಿನೂ ಇಲ್ಲ. ಆದ್ರೆ ಅದನ್ನ ನೀವು ಯಾಕೆ ಅರ್ಥ ಮಾಡ್ಕೊಲಿಲ್ಲ? ನಾನೇನಾರ ನಿಮಗೆ ಯಾವತ್ತಾರ ಈ ವಿಚಾರ ಮಾಡ್ರಿ ಹಂಗ ಒಂಚೂರು ನೀವ, ನಾನು ಆಸ್ತಿ ಒಳಗ್ ಪಾಲ್ ಬೇಕು ಕೊಡ್ರಿ ಮಾಡ್ರಿ ಅಂತ ಏನಾರ ಕೇಳಿನ? ಇಲ್ಲ. ಯಾಕೆ ಕೇಳಿಲ್ಲ ನಾನು? ಬೇಡ ಕೇಳೋದು ಅಂತೇಳಿ ಉದ್ದೇಶಕ್ಕೆ ನಾನು ಕೇಳಿಲ್ಲ. ಇರ್ಲಿ, ನಮ್ಮ ಅಣ್ಣಗ ಇಟ್ಕೋವಲ್ಲಕ ಬಿಡು ಹೋಲಿ, ಅದನ್ನ ಕೇಳಿಸ್ಕೊಂಡು ಏನಾಗಬೇಕಾಗೈತಿ ಬೇಡ ಅನ್ನೋ ಉದ್ದೇಶಕ್ಕೆ ನಾನು 1 ರೂಪಾಯಿ ನಾನು ಕೇಳಿಲ್ಲ. ಆಸ್ತಿ ನನಗೆ ಅಣ್ಣ ನನಗೆ ಇಂಥದ್ದು ಕೊಡು ಅಂತನೂ ನಾನು ಕೇಳಕ್ ಹೋಗಿಲ್ಲ, ಬೇಡ ಅಂತೇಳಿ. ಅಲ್ಲ, ಅದನ್ನೆಲ್ಲ ನಿಮ್ ತಲೆಯಾಗಿಲ್ಲ, ಬಂದು ನೀವು ನನಗೆ ಇದನ್ನ ಕೇಳ್ತಾ ಇದೀರಲ್ಲ ನೀವು. ಆಯ್ತು ತಗೋರಿ ಅದಕ್ಕೆಮ್ಮ, ನೀವು ಹೇಳ್ದಂಗೆ ಆಗ್ಲಿ ಹಂಗಾರ. ನನಗೆ ನೀವು ನನಗೆ ಇದು ಏನದ ಆಸ್ತಿ ಒಳಗೆ ಪಾಲ್ ಕೊಡ್ರಿ, ನಂದು ಏನು ಕೊಡ್ಬೇಕಲ್ಲ ಅದನ್ನ ಕೊಟ್ಬಿಡ್ರಿ. ನಮ್ಗೆ ಯಾ ಈ ಕಿವ್ಯಾಂದು ಬೇಡ, ಬಳಿನೂ ಬೇಡ, ಎಂಥದ್ದು ಬೇಡ, ಆಸ್ತಿ ಪಾಲ್ ಕೊಟ್ಬಿಡ್ರಿ ನಮ್ಗೆ. ನಮ್ಮ ಅಣ್ಣಗೆ ನಾ ಫೋನ್ ಹಚ್ತೇನೆ, ವೈರಿ ನೀವು ಈ ಕಿವ್ಯಾನ್ ವೈರಿ.
ಇಲ್ಲ, ಕಿವ್ಯಾನು ಒಯ್ಯಿ ಕಿವ್ಯಾನು ಒಯ್ಯಿ ಅಂತಿರವ ನೀವೆಲ್ಲ ಮಾತಾಡಿದ್ರೆ ತಪ್ಪು ತಿಕ್ಕೋತಿರ ನೋಡತ್ತಾಗ. ಆ ಕಿವ್ಯಾನು ಒಯ್ದು ನಾನು ಏನ್ ಮಾಡ್ಲಿ? ಕಿವ್ಯಾನು ಪ್ರಶ್ನೆನೇ ಬಂದಿಲ್ಲ ಇಲ್ಲಿ. ನಾನು ಹೇಳಿದ್ದೇನ ನೀ ಏನ್ ತಪ್ಪು ತಿಳ್ಕೊಂತೀವ ಆತಾಗ ಒಟ್ಟ. ನಾನು ನನ್ಗೆ ಎದಕ್ ಬೇಕಾಗಿತ್ತವ? ಬ್ಯಾಡಪ್ಪ, ನಾ ಹೇಳಾತಿಲ್ಲ, ಖುಷಿ ಆಯ್ತವ ನನಗೆ. ಅಲ್ಲ, ಇದು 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 ಏನೋ ಹೊಲ ಕೇಳಿಲ್ಲ ಮನಿ ಕೇಳಿಲ್ಲ ಅಂತ ನೀ ಅಂತಿ. ಆ ಹೊಲ ಮನಿ ಕೇಳಕ್ ಹೆಂಗಾಕತಿ ಹೇಳ ನೋಡೋಣ. ಅಲ್ಲಿದ್ದೆಲ್ಲ ಮಾಡಕತ್ತಿರೋದು ಅವರು, ಅದಲ್ದೆ ಅತ್ತಿ ಮಾವ್ರ ಸಾಯಿ ಹೊತ್ನ್ಯಾಗೆಲ್ಲ ನೋಡ್ಕೊಂಡವ್ರು ಅವರು. ಗಂಡು ಮಕ್ಕಳಿಗೆ ಸೇರ್ಬೇಕಲ್ಲ ಅದು, ಹೆಣ್ಮಕ್ಳಿಗೆ ಹೆಂಗೆ ಸೇರ್ತೈತಿ ಹೇಳಿ ನೋಡೋಣ. ಮೊನ್ನೆ ಕೋರ್ಟು ಕಾನೂನು ಇದಾಗೈತಿ, ಇದು ಏನದು ಹೆಣ್ಮಕ್ಳಿಗೆ ಆಸ್ತಿ ಒಳಗೆ ಪಾಲ್ ಕೊಡೋ ಅವಶ್ಯಕತೆ ಇಲ್ಲ ಅಂತೇಳಿ. ಅಲ್ಲ ಆತು, ಅದು ಆಗೈತೆ ಬಿಟ್ಟೈತೆ ಅಂತ ಬೇರೆ ಮಾತು. ನೋಡುವ ವಿಚಾರ ಮಾಡು, ನಾನೇನು ಕೆಟ್ಟದ್ದಕ್ಕೆ ಹೇಳಲಿಲ್ಲ. ಆಯ್ತು ಬಿಡುವ, ಹೋಲ್ ಮಾತಾಡಿದ್ ನಂದು ತಪ್ಪಾಗೈತತ್ತಾಗ. ಏನು ನಿಮ್ಮ ಅಣ್ಣನ ಮುಂದೆ ಎಲ್ಲ ಏನಿದ್ನೆ ತಕೊಂಡ್ ಕುಂದ್ರಬೇಡ, ಇಟ್ಕೋ ಖುಷಿ ಖುಷಿ. ಅಂದ್ರೆ ನನ್ನ ಕರ್ಕೊಂಡಿದ್ರೆ ಬಂದಿದ್ರೆ ನಾನು ಬರ್ತಿದ್ನ್ಯಾ, ಥೋ ನಂಗೆ ಹೇಳಾರ್ದ ತನ್ನಲ್ಲ ನಿಮ್ಮ ಅಣ್ಣ ಅಂತ ಬೇಜಾರಾತಷ್ಟೇ. ಈಗ ನೀವೆಲ್ಲ ಅತ್ತಿಗೆಮ್ಮ ಕೆಟ್ಟದಾಳ ನೋಡು, ಅತ್ತಿಗೆಮ್ಮನ ಕಳುಲೆ ಬಂದು ನಮ್ಮ ಅಣ್ಣ ಕೊಡ್ಸಿದ, ನಮ್ಮ ಅಣ್ಣ ಒಳ್ಳೆವದಾನ ಅಂತ ತಪ್ಪು ತಿಳ್ಕೊಂತೀರಲ್ಲ, ಅದಕ್ಕೆ ನಾನು ಹೇಳಿದ್ದ. ಅಯ್ಯೋ ದೇವ್ರೆ, ಅಷ್ಟು ಬಿಟ್ರೆ ಮತ್ತೇನು ಇಲ್ಲ. ನೀ ಹಂಗೆಲ್ಲ ತಪ್ಪು ತಿಳ್ಕೊಳಕ್ ಹೋಗ್ಬೇಡ ನೀನು. ಎಷ್ಟು ನೀರ ಮುಳುಗ್ತಿ ಅಂತೇಳಿ ಗೊತ್ತಿಲ್ಲ ನಮಗೆ. ತಪ್ಪು ತಿಳ್ಕೊಳಕ್ ಹೋಗ್ಬೇಡ. ತಪ್ಪು ತಿಳ್ಕೊಳಕ್ ಏನೈತಿ, ತಪ್ಪು ತಿಳ್ಕೊಳಂಗ ಮಾಡಿರ್ತಿ ನೀನು. ನೀನಲ್ಲ ನಾಂಗಾರ ನಿನ್ ಮಗ ತೀರ್ಕೊಂಡ್ಮೇಲೆ ಒಂಚೂರು ದಾರಿಗೆ ಬಂದಿ ಬಿಡು ಅಂತ ಮಾಡಿದ್ದೆ, ನೀನು ಮತ್ತು ಅದ ದಾರಿ ಆಗದಿ ಅಂತ ಗೊತ್ತಿದ್ದಿಲ್ಲ ಬಿಡು. ಅಲ್ಲ ಅದು ಹೆಂಗ್ ನಿನ್ ಮನಸ್ಸು ಬರ್ತೈತಿ ಏನವ ಒಟ್ಟು ಹಿಂಗ ಒಂದ್ ಏನಾರ ಒಂದ್ ಅನ್ನಕ ಮಾಡಾಕ, ಅದ್ ಏನಪ್ಪ ದೇವ್ರಿಗೆ ಗೊತ್ತು ಬಿಡು. ಹೋಲ ತೆಗ್ಯಾಕ ಸುಮ್ಮನೆ ಮಾತಾಡ್ ಕೆಟ್ಟಾಗ್ಬೇಕು ನಾವು. ಈಗ ಗಂಡ ಕೊಡ್ಸ್ಯಾನ ಅಂತೇಳಿ ಹೌದು, ನಿನ್ ಗಂಡ ಬಂದು ಹೇಳಿದ್ನ? ಏ ಫೋನ್ ಹಚ್ಚ, ಫೋನ್ ಹಚ್ಚ. ಅಲ್ಲ ಶಾಂತ, ಫೋನ್ ಎದಕ್ಕೆ ಹಚ್ಚಕತ್ತಿ? ಅಲ್ಲ ಅವ್ರು ಹೇಳಿದ್ದಲ್ಲ.
ಹಲೋ ಅಣ್ಣ, ಅತ್ತಿಗೆಮ್ಮ ಇಲ್ಲಿ ಬಂದಾರ? ಅಲ್ಲ ನಿನಗೆ ನಾನೇನು ಕೊಡ್ಸಂದಿದ್ನೆ ಮಾಡಂದಿದ್ನೆ, ಬೇಡ ಅಂತ ಹೇಳಿದ್ನೇ ಇಲ್ಲ ನಾನು. ನೀನೇ ಅಲ್ಲ ವಟ ವಟ ಹಚ್ಚಿ ಇರ್ಲವ ತವ್ರ ಮನಿದು ಏನಾತು ತಗೋ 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 ಅಂತ ವಟ ವಟ ಹಚ್ಚಿ ಕೊಡಿಸಿದ್ದ. ಅಲ್ಲ ಏನೋ ನಿನ್ ಕಿವ್ಯಾನಕ್ಕೆ ಏನಾರ ನಾವು ಬಾಯ್ ತಕೊಂಡ್ ಕೂತಿದ್ವಿ? ನನ್ನ ಮಗಳಿಗೆ ಹೊಲಾನ ಮನಿಯ ಏನೋ ಒಂದು ಮಾರಿ ಒಟ್ಟ ಏನ್ ಕೊಡಿಸ್ಬೇಕು ಏನ್ ಮಾಡ್ಬೇಕು ಎಲ್ಲ ಸಹಾಯ ಸುದ್ದ ನಾವು ಮಾಡಿದ್ವಿ ಮಾಡಿದ್ದಿಲ್ಲ ಹೇಳಂಗಾರ ನೋಡೋಣ. ಇಲ್ಲ ಅತ್ತಿಗೆಮ್ಮ ಬಂದು ಈ ತರ ಒಂಥರ ವ್ಯಂಗ್ಯವಾಗಿ ಮಾತಾಡೋದು ಒಂಥರ ಇದು ನೀ ನನ್ನ ಮಗಳಿಗೆ ಏನ್ ತಂದಿ ಅಂತ ಕೇಳ್ತಾಳ. ನಾನೇನ್ ಇದ್ದಂತ ಮನಿ ಕೊಟ್ಟಿನೇನ? ಆ ಅಲ್ಲ ನಾವ್ ಹೆಂಗ್ ಕಷ್ಟನ ಸುಖನ ಗಂಡ ಹೆಂಡತಿ ಜೀವನ ಮಾಡ್ಕೊಂಡು ಒಂದು ತಕ್ಕ ಮಟ್ಟಿಗೆ ಇಲ್ಲಿ ಬಾಳೆ ಮಾಡ್ಕೊಂಡು ಹೊಂಟೇವಪ್ಪ. ಬಂಗಾರ ಬೆಳ್ಳಿ ಕೊಡ್ಸಂದ್ರ ತವ್ರ ಮನೆಯಿಂದ ನಿಮ್ ಕಡೆಯಿಂದ ನಾನು 1 ರೂಪಾಯಿ ತಗೊಂಬಂದಿಲ್ಲ. ಇಲ್ಲ ಗಂಡನ ಮನೆಯಿಂದ ತಿಂದು ಅವ್ರ ಮನ್ಯಾಗ ಜೀವನ ಮಾಡ್ತಾ ಇದೀನಿ. ಗಂಡನ ಮನಿದ್ ಬಿಟ್ರೆ ನನಗೆ ಬೇರೆ ತವ್ರ ಮನಿದ್ 1 ರೂಪಾಯಿ ನನಗೆ ಎದಕ್ಕೂ ನೀವು ಕೊಟ್ಟಿಲ್ಲ. ನಾನು ಕೇಳಲಿಲ್ಲ ಬಿಡು, ಬೇಡ ಪಾಪ. ನನ್ನ ಗಂಡನು ಒಂದು ದಿನಾನು ನಿಮ್ಮ ಅಣ್ಣನ ಕಡೆ ಅದನ್ನ ಕೇಳು ಇದನ್ನ ಕೇಳು ಇಸ್ಕೋ ಮಾಡು ಅಂತ ನನ್ನ ಗಂಡನ ಬಾಯಾಗ ಇವತ್ತಿನವರೆಗೆ ಬಂದಿಲ್ಲ. ಏನ ಹಿಂಗ ನಾ ಇಲ್ಲಿ ಬಾಳೆ ಮಾಡುವ ಹೊತ್ನ್ಯಾಗ ಹಂಗಾರೆ ಯಾವ ಆಧಾರದ ಮ್ಯಾಗ ಅಣ್ಣ ಮತ್ತ ಇವರು ನನಗೆ ಈ ಮಾತಂತಾರ ಹೇಳಂಗಾರ ನೋಡೋಣ. ಯಾವ ಆಧಾರದ ಮ್ಯಾಗ ಅಂತಾರಣ್ಣ ಇವ್ರು ಹೇಳಂಗಾರ ನೋಡೋಣ. ಅದಕ್ಕೆ ಅಂದೆ ಈಗ ಸಿಟ್ಟಿಗೆದ್ದ ಆಸ್ತಿ ಕೊಡ್ರಿ, ನಾನು 1 ರೂಪಾಯಿ ಏನು ಕೇಳಕ್ ಹೋಗೋದಿಲ್ಲ ಹೇಳಕ್ ಹೋಗೋದಿಲ್ಲ, ಬೇಡ ನನಗೆ ನಿಮ್ಮ ಮುಸಾಬ್ರಿ ಅಂತ ಹೇಳೇನ್ ನೋಡೋಣ. ಹೆಂಗಂತೀಯಣ್ಣ ನಿನಗೆ ಹೆಂಗ ಬರ್ಲೆ ಪಾಲ್ಗಡಿದೆ ಎಷ್ಟು ಏನು ಹೇಳು, ನಾನು ನಂದು ಬೇರೆ ಇಟ್ಕೋತೀನಿ.
ಅಲ್ಲಿ ಬಂದಾಳ ಆಕಿ. ಅಯ್ಯೋ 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 ದೇವ್ರೆ, ಅಲ್ಲ ಆಕಿ ಅಲ್ಲಿ ಯಾಕೆ ಬಂದ್ಲಕ್ಕಿ? ಆಕಿನ ಚಪ್ಪು ಚಪ್ಪಲ್ಲೇ ಹೊಡಿತೀನಿ ತಡಿ ಆಕಿನ. ಆಕಿನ ಮತ್ತೆ ನನ್ನ ಅಗ್ಗದ ಅಗ್ಗದ ರಂಡಿನ ತಂದು ಮಾಡ್ತಾನೆ ತಡಿ ಆಕಿನ. ಬರ್ತೇನೆ ಬರ್ತೇನೆ, ಆಕಿನ ಅಲ್ಲೇ ಅಲ್ಲೇ ನಿಂದ್ರಸ್ಕೋಕಿನ, ಅಲ್ಲೇ ಬಂದು ಊರು ಊರ್ ಊರ್ ತುಂಬ ಓಡಾಡ್ಸ್ಬಿಡ್ತೀನಿ ತಡಿ ಆಕಿನ. ಆಕಿ ನನಗೆ ಅದು ಗೊತ್ತಾಗಬೇಕಾಗೈತಿ, ಯಾರು ಹೇಳಿದ್ರೆ ಈಕಿಗೆ ಫೋನ್ ಹಚ್ಚಿ ಕಿವ್ಯಾನು ತಂದಿದ್ದಂತ ಸುದ್ದಿನೂ ಗೊತ್ತಾಗಬೇಕಾಗೈತಿ. ನಾ ಎಲ್ಲೇ ನೀವೇನಾರ ಬಾಯ್ಬಿಟ್ರನ ಅಂದ್ರ ಅದು ಇಲ್ಲ, ಹೆಂಗಾರ ಗೊತ್ತಾತಿಕಿಗೆ ಅಂತ ನಾನು ಅದನ್ನ ವಿಚಾರ ಮಾಡಿದೆ, ಗೊತ್ತಾಗ್ಲಿಲ್ಲ ನನಗೆ. ಬಾ ಇಲ್ಲಿ ಬರ್ತೇನೆ ತಡಿ ಬರ್ತೇನೆ.
ಮತ್ತೆ ಅತ್ತಿಗೆಮ್ಮ ಅಂದ್ರ ನೀನೇ ಹೇಳಿದೆ ಅಂತಲ್ಲ ಮನಿಗೆ ಹೋಗಿ, ಅದನ್ನೇ ಈಗ ನಮ್ಮ ಅತ್ತಿನೂ ಬೈಯಾತಿದ್ರ. ಅಲ್ಲ ಅವತ್ತು ಮನಿಗೆ ಹೋಗಿ ಹೇಳದಾತಂದ್ರ ಎದಕ್ಕಿವ ಇಲ್ಲೇ ಹೇಳ್ಬೇಡ ಅಂತೇಳಿ ಇದು ಮಾಡಿದ, ಮನಿಗೆ ಹೋಗಿ ಹೇಳದಾತಂದ್ರ ಅಂತೇಳಿ ಬೈಯಾತಿದ್ರಿ ಇವ್ರು.
ಇಲ್ಲವಾ, ನಾನು ಈಕಿ ಮುಂದೆ ಉಸುಲು ಹೊಡ್ದಿಲ್ಲ, ನಾನು ಬರ್ತಿದ್ದಂಗ ಕೇಳಾಕತ್ತಾಳ. ಹಾ, ಈಕಿನೇ ನನ್ಗ ಅದ ವಿಚಿತ್ರ ಆಗಿ ಹೋತು, ಹೆಂಗ್ ಗೊತ್ತಾತ ಈಕಿ ವಿಚಾರ ಅಂತೇಳಿ. ನೀನು ಯಾರ್ಯಾರಿಗೆ ಕಿವ್ಯಾನು ಬಸ್ ಸೀರೆ ತೋರಿಸಿ ನೋಡು, ನೆನ್ಪಿಟ್ಕೊ ಒಂಚೂರು. ಅದ್ರಾಗ ಯಾರ ಫೋನ್ ಹಚ್ಚಿ ಹೇಳಿರ್ಬೇಕು ಒಂದು, ಹೆಂಗ್ ಗೊತ್ತಾತ ಏನೋ ಒಂಚೂರು ವಿಚಾರಿಸ್ತೀನಿ ತಡಿ. ನಾನು ಬಂತಡಿ, ಬಂದೆ ಬಂದೆ. ನನ್ಗೊಂಚೂರು ಹೊಲ್ದಾಗಿದ್ದೆ ಇಲ್ಲೇ, ಒಂದ್ ತಾಸಾಕತ್ ನಾ ಬರಾಕ, ಕುಂದರ್ಸ್ಕೋಕಿನಲ್ಲೇ ಬಂದೆ.
ಓ ಯಾ ಯಾ, ಏನು ನನ್ನ ಬಾಳೆನ ಹಾಳು ಮಾಡ್ಬೇಕಂತ ತೀರ್ಮಾನ ಮಾಡಿ ಬಿಡ ಶಾಂತವ ನೀನು. ಆ ಅಲ್ಲ, ನಿಮ್ಮ ಅಣ್ಣಗೆ ಫೋನ್ ಹಚ್ಚು ಕೆಲಸ ಏನಿತ್ತು?
ಕೇಳಿಸ್ತಾಣ?
ಬಂತಡಿ ಬಂದೆ. ನಿನ್ನ ಬೇಬರ್ಷಿ ಮಾರ್ಯಕ್ಕೆ ನಿನಗೆ ಎಷ್ಟು ಹೇಳಿದ್ರು ನಿನ್ನ ಬೂಟ್ಲೆ ಹೊಡೆದ್ರು ನಿನಗೆ ದಾರ್ಯಾಗ ಬರೋದಿಲ್ಲ ನೀನು. ಬಂತಡಿ, ನಿನ್ ಏನ ತಗೊಂಡ್ ಹೊಡಿಲ್ಲ ಅಂತ ನನಗೆ ತಿಳಿಲಾರ್ದಂಗ ಆಗೈತಿ. ಅಲ್ಲ, ಎಷ್ಟಿರ್ಬೇಕು ನಿನಗ?
ಬಾ ನಾನಿ.
ಅಲ್ಲ ಶಾಂತವ, ನೀನ್ ಬಾಳ ಒಳ್ಳೆಕೆ ಅಂತ ಮಾಡಿದ್ದೆ ಬಿಡ. ನಾನು ಫೋನ್ ಹಚ್ಚಿ ಹಿಂಗ ನೀನೊಂದು ಮಾಡ್ತಿ ಅಂತ ನಾನು ಅಂದ್ಕೊಂಡಿದ್ದಿಲ್ ಬಿಡು.
ನಾನು ಅದೇ ವಿಚಾರ ಮಾಡಕತ್ತೀನಿ ಅತ್ತಿಗೆಮ್ಮ, ನೀವ್ ಇಲ್ಲಿ ಮಠ ಬಂದ್ ಹಿಂಗ್ ಜಗಳ ತೆಗಿತೀರಿ ಅಂತ ನಾನು ಅಂದ್ಕೊಂಡಿದ್ದಿಲ್ ಬಿಡ. ಯಾವ ಇದಕ್ ಬಂದ್ರಿ ನೀವು ಇಲ್ಲಿ ಜಗಳ ತೆಗಿಯಕ್ ನನ್ ಜೋಡಿ? ಆ ಏನೈತಿ ಅಂತ ಬಂದ್ರಿ ನೀವು ಜಗಳ ತೆಗಿಯಕ? ಇದೆಲ್ಲ ವಿಚಾರ ಮಾಡ್ಬೇಕು ಬೇಡ ಮನ್ಯಾಗ ನೀವು. ಹೆಂಗ್ ಬಂದ್ರಿ ನೀವು ಹಂಗಾರ ನನ್ ಜೊತೆ ಜಗಳ ತೆಗಿಯಕ? ಅದಕ್ಕೆ ಫೋನ್ ಹಚ್ಚಿದೆ ನಾನು. ಇಷ್ಟು ದಿನ ನಾನು ಇದನ್ನೇ ಮಾಡ್ಲಾರ್ದೆ ತಪ್ಪಾಗಿದ್ದೆ. ಆಗಿಂದಾಗ ಫೋನ್ ಹಚ್ಚಿ ಬಗೆಹರಿಸಿದ್ದೆ ಅಂದ್ರೆ ನಾನು ಹಡ್ಕೊಂಡು ನಿಮ್ಮ ಮನೆಗೆ ಬಂದಾಗ ನೀವು ಕೊಟ್ಟು ಒಂದು ಒಂದು ಕಿರಿಕಿರಿನೂ ತಡ್ಕೊಂಡು ಯಾರ ಮುಂದೆ ಬಾಯಿ ಬಿಡ್ಲಾರ್ದಂಗ ಅನುಭವಿಸ್ಕೊಂಡು ಒಂದೊಂದೂವರೆ ತಿಂಗಳು ನಾನು ಹಡ್ದು ಬಾಣ್ತಿ ನಿಮ್ಮ ಮನ್ಯಾಗ ಇರ್ಲಾರ್ದಂಗ ನೆಮ್ಮದಿ ಇರ್ಲಾರ್ದಂಗ ನನಗೆ ನನ್ನ ಮಗ ಖುಷಿನ ಕಟ್ಕೊಂಡು ನಾ ವಾಪಸ್ ಅತ್ತಿ ಮನೆಗೆ ಬಂದು ಬಾಳೆ ಮಾಡಿದೆ. ಅಣ್ಣನ ಮುಂದೆ ಬಾಯಿ ಬಿಡಕ್ ಹೋಗ್ಲಿಲ್ಲ, ಹೋಗ್ಲಿ ಬಿಡತ್ತಾಗಿ ಹಂಗ ಅವ್ರವ್ರ ಜಗಳ ಮಾಡ್ತಾರೆ, ನನ್ನಿಂದ ಜಗಳ ಆಗೋದ್ ಬೇಡ ಅಂತೇಳಿ ಅಷ್ಟೆಲ್ಲ ಅವಾಗಿಂದ ಇವಾಗಿನವರೆಗೂ ನಾನು ಸಹಿಸ್ಕೊಂಡು ಬಂದಿದ್ದಕ್ಕೆ ನೀವು ಇವತ್ತು ಬಂದು ನನ್ನಂತೆ ಜಗಳ ಮಾಡಕತ್ತೀರನ? ಅದಕ್ಕೆ ಸಹಿಸ್ಕೊಂಡು ನನಗೇನು ಆಗ್ಬೇಕಾಗಿಲ್ಲ. ನೀವು ಜೀವಮಾನದ ಬದಲಿ ಆಗೋದಿಲ್ಲ ನೀವು. ನೀವಿರೋದ ಹಿಂಗ. ನಾ ಫೋನ್ ಹಚ್ಚೇನಿ, ಅಣ್ಣ ಬರ್ತಾನಂತ, ಏನ್ ನಿಂದ್ರಿ, ಇರ್ರಿ ಬರ್ತಾನ.
ಏನ್ ಬೇಕಾಗಿಲ್ಲ, ನಿಂತೇನ್ ಮಾಡೋಣ ಅಂದ್ರೆ ನಿಮ್ಮ ಮುಂದೆ ಇಲ್ಲಿ ಜಗಳ ಮಾಡ್ಕೊಂಡು ಕುಂದ್ರಾಕನ? ಯಾರು ಬರೋದು ಬೇಡ, ಹೇಳೋದು ಬೇಡ, ಕೇಳೋದು ಬೇಡ, ನಾ ಹೊಕ್ಕನಲ್ಲೇ ಮನೆಗೆ ಹೊಕ್ಕ ನಾನು. ಅಲ್ಲ ಬಾರಿ ಬಿಡ, ಒಟ್ಟ ಗಂಡ ಹಿಂತಿ ನಡಕ ಒಂದ್ ಜಗಳ ಹಚ್ಚಿಬಿಟ್ಟಲ್ಲ. ಆ ಬಾರಿ ಪುಣ್ವಾನಿ ಪುಣ್ವಾತ್ಗಿತ್ತಿ. ನಾನು ಏನ್ ಅನ್ಬಾರ್ದು ಅಂದಿದ್ದೆ ಇನ್ನು ನಿನಗೆ? ನಾನು ಕೇಳಿದ್ದಿಷ್ಟೇ, ನನ್ನ ಕೇಳಿ ಕರ್ಕೊಂಡ್ ಬಂದು ತಂದಿದ್ರಕ್ಕಿತ್ತಲ್ಲ, ನನ್ಗೆ ಹೇಳಾರ್ದ ತಂದ್ರು ಅಂತ ಬೇಜಾರಾತು ಅಂತ ಅದನ್ನ ಹೇಳಾಕತ್ತೆ ಅಂತ ಬಂದ್ರೆ ಇಷ್ಟೆಲ್ಲ ನ್ಯಾಯ ಹಚ್ಚಿಬಿಟ್ಟಲ್ಲ ನೀನು. ನಿನ್ಗೆ ಒಳ್ಳೇದ್ ಮಾಡ್ತಾನ ದೇವ್ರು ನೋಡ್ತಿರ್ಬೇಕಾರೆ ನಿನಗೆ. ನೀನು ಅನುಭವಿಸ್ತಿ, ನಿಂದ ನಿನ್ನ ಮಗಳು ಅನುಭವಿಸ್ತಾಳ ನೋಡ್ತಿರು.
ಅಲ್ಲ ನಿಂದ್ರಿ ಅತ್ತಿಗೆಮ್ಮ, ಹೊಂಟ ಬಿಟ್ರಲ್ಲ. ತಡ್ರಿ, ಅಣ್ಣ ಬರ್ಲಿ. ಆಸ್ತಿ ಎಷ್ಟು ಪಾಲ್ಗಡಿ ಏನು ಎತ್ತ ನನಗೇನು ಕೊಡ್ತಾನ, ತಾಯೇನ್ ಇಟ್ಕೋತಾನ? ನನಗೆ ಒಂದ್ ರೂಪಾಯಿದಾಗ ನಾಲ್ಕನೇ ಭಾಗ ಕೊಟ್ರು ಸಾಕಪ್ಪ. ನನಗೇನು 12ನೇ ಭಾಗ ಕೇಳಲ್ಲ, ಏನು 8ನೇ ಭಾಗನೂ ನಾ ಕೇಳುದಿಲ್ಲ. ನಾಲ್ಕನೇ ಭಾಗ ಕೊಟ್ರು ಸಾಕು, ಅಷ್ಟೇ ಇಸ್ಕೊಂತೇನೆ. ತಡ್ರಿ, ಹೆಂಗೆ ಅವಸರ ಮಾಡ್ತೀರಿ?
ಅಲ್ಲ ಬೇಕಾಗಿಲ್ಲ, ಏನಾರ ಮಾಡ್ಕೋ ಹೋಗು.